ದುಡ್ಡಿದ್ರೆ ಅವನು ನನ್ನವನು, ಆಸ್ತಿ ಅಂತಸ್ತಿದ್ರೆ ನನ್ನವನು, ಪದವಿಗಳಿದ್ರೆ ನನ್ನವನು, ಅಧಿಕಾರ ಇದ್ರೆ ನನ್ನವರು, ಈ ಲೋಕದಲ್ಲಿ ಎಲ್ಲ ಶ್ರೀಮಂತಿಕೆ ಬೆರೆತುಕೊಂಡಿದ್ರೆ ಅವನು ನನ್ನವನು. ಈ ಲೋಕದಲ್ಲಿ ಜನಗಳು ತೀರ್ಮಾನ ಮಾಡ್ತಾರೆ ನನ್ನವರಾಗ್ತಾರೆ. ಈಗ ನಿನ್ನವರು ಅಂತ ಯಾರಾದ್ರೂ ನಿನಗೆ ಸ್ವಂತದವರು ಇದಾರೆ ಅಂದ್ರೆ ಆತ್ಮಿಕರಿಗೆ ಅದು ಯೇಸು ಸ್ವಾಮಿ. ಯಾಕಂದ್ರೆ ಈ ಲೋಕದಲ್ಲಿ ಯೇಸು ಸ್ವಾಮಿ ನಿನ್ನಲ್ಲಿರುವಂತಹ ಯೋಗ್ಯತೆ ಏನ್ ನೋಡಿಲ್ಲ. ಯೋಗ್ಯತೆ ಇಲ್ಲದಿದ್ದರೂ ಕೂಡ ಆತ ನನಗೋಸ್ಕರವಾಗಿ ಬಂದಂತವನು, ನನ್ನನ್ನು ಆರಿಸಿಕೊಂಡಂತ ದೇವರು. ಸೊ ನನ್ನವರು ಯಾರು ಇವತ್ತು ಈ ಲೋಕದಲ್ಲಿ ಅಂತಂದ್ರೆ, ಈ ಲೋಕದಲ್ಲಿ ಫೆಮಿಲಿಯರ್ ಪರ್ಸನ್ ತೋರಿಸುವಂತ ಜನಗಳು ಬಹಳ ಇದ್ದಾರೆ. ನಮಗೂ ನಮ್ಮವರು ಅಂತ ಒಬ್ರು ಇದ್ದಾರೆ. ಯೇಸು ಸ್ವಾಮಿ ಯಾವತ್ತಾದ್ರೂ ಅವ್ರ ಬಗ್ಗೆ ಹೇಳ್ಕೊಳ್ತೀವ? ಯಾರೇ ಸಂದರ್ಭ ಬಂದೇ ಬರ್ತದೆ, ನಿನ್ನವರು ಯಾರು ಇದ್ದಾರೆ ಅಂದ್ರೆ ನನ್ನ ತಂದೆ ತಾಯಿಗಳಿದ್ದಾರೆ, ಓಕೆ. ಅವರು ನಿನ್ನ ಜೀವಿತವನ್ನ ಬಿಟ್ಟು ದೂರ ಹೋದ ಪಕ್ಷದಲ್ಲಿ ಯಾರಿದ್ದಾರೆ ಅಂತಂದ್ರೆ, ನಾವು ನಂಬಿದವರಾದ್ರೆ ಹೇಳ್ಕೊಳ್ಬೇಕಲ್ಲ, ಯೇಸು ಸ್ವಾಮಿ ನಮಗಿದ್ದಾರೆ, ಆತ ನಡೆಸಿದ್ದಾರೆ, ಸಹಾಯ ಮಾಡಿದ್ದಾರೆ ಅಂತಕ್ಕಂಥದ್ದು. ಅನೇಕರ ಲೈಫ್ಗಳನ್ನ ಆತನು ಬೆಳಕು ತುಂಬಿದ ದೇವರು. ಕತ್ಲಲ್ಲಿದ್ರು ಅನೇಕರ ಲೈಫ್ಗಳು. Even myself also, once upon a time I was a lost one, but as a good shepherd, he went for searching for that one sheep. That one sheep is me, myself only. ಆ ಕಳೆದು ಹೋದ ಒಂದು ಕುರಿಯನ್ನು ಹುಡುಕೊಂಡು ಬಂದು ನಿಲ್ಲಿಸಿದರೆ ಇವತ್ತು ನಾನು ಸೇವಕನಾಗಿದ್ದೀನಿ ಪ್ರಿಯರೇ. ಹಾಗೆ ಪ್ರತಿಯೊಬ್ಬರು ಕೂಡ ಹುಡುಕೊಂಡು ಬಂದರೆ ಒಳ್ಳೆ ದೇವರು ಆತನೊಬ್ಬರು ಇದ್ದಾರಲ್ಲ ನನ್ನವರು ಅಂತೇಳಿ ಆತ ನನ್ನ ಜೀವಿತವನ್ನು ಬದಲಾವಣೆ ಮಾಡಿದ್ದಾನೆ. ಪ್ರತಿಯೊಬ್ಬರು ಕೂಡ ಹಾಗೇನೆ. ಕೆಲವು ಜನ ಪಾಪದಲ್ಲಿ ಬಿದ್ದಿದ್ದು ಬದಲಾವಣೆ ಮಾಡಿದ್ದಾರೆ ದೇವರು, ರೋಗದಲ್ಲಿದ್ದರೆ ಬದಲಾವಣೆ ಮಾಡಿದ್ದಾರೆ ದೇವರು, ಅವಮಾನದಲ್ಲಿದ್ರು ಬದಲಾವಣೆ ಮಾಡಿದ್ದಾರೆ ದೇವರು, ತಿರಸ್ಕರಿಸಲ್ಪಟ್ಟವರಾಗಿದೆ ಬದಲಾವಣೆ ಮಾಡಿದರೆ ದೇವರು, ಅನೇಕ ಕುಗ್ಗಿದ ಮನಸ್ಸುಳ್ಳವರಾಗಿ ಬದಲಾವಣೆ ಮಾಡಿದ ದೇವರು, ಹಾಗೆಯೇ ಈ ಲೋಕದಲ್ಲಿ ಕಡೆಗಣಿಸಲ್ಪಟ್ಟಂತ ಜನಗಳು ಬದಲಾವಣೆ ಮಾಡಿದ ದೇವರು ಅಲ್ಲ, ಆತ ನಮ್ಮವನ್ರಿ, ಆತನು ನಮ್ಮವರು. ಆತನು ಮೊದಲೇ ಗೊತ್ತಿದೆ, ಆತನ ಮಕ್ಕಳನ್ನ ಯಾವತ್ತೂ ಕೂಡ ಅವಮಾನಕ್ಕೆ ಗುರಿ ಮಾಡೋದಿಲ್ಲ. ಆತನು ಬರ್ಬೋದು, ಪ್ರಾರಂಭದಲ್ಲಿ ಭಕ್ತಿ ಮಾಡುವಾಗ ಅನೇಕ ಅಡೆತಡೆಗಳು ಬರ್ಬೋದು. ಭಕ್ತಿ ನಿಮಿತ್ತವಾಗಿ ನಾವು ಬೆಳಿತೀವಿ. ಸಮಯಗಳೇನಕ್ಕೆ ಬರುತ್ತೆ? ಕೆಲವು ಸಾರಿ ಭಕ್ತಿಯಲ್ಲಿ ನಾವು ಪ್ರಯೋಜನ ಪಡ್ಕೊಳ್ಬೇಕು ಅಂತಕ್ಕಂಥದ್ದು. ಬಂಗಾರವು ನಾಶವಾಗುವಂತದ್ದಾಗಿದ್ರು ಕೂಡ ಅದನ್ನು ಪುಟಕ್ಕೆ ಹಾಕಿ ಶೋಧಿಸುವುದುಂಟ ಅಷ್ಟೇ ಅಲ್ವಾ? ಆಮೇಲೆ ಅದು ಚೊಕ್ಕ ಬಂಗಾರವಾಗ್ತದೆ. ಶ್ರಮೆಗಳು ಬಂದಾಗಲೂ ಕೂಡ ಭಕ್ತಿಯಿಂದ ಇರ್ತೀವಿ ನಾವುಗಳು, ಕಷ್ಟ ಸಹಿಸಿಕೊಂಡು ಜಯಭರಿತವಾದ ಜೀವಿತ, ಮುಂದೆ ನಮಗೊಂದು ನಿರೀಕ್ಷೆ ಗುರಿ ಇದೆ, ನಾವು ಹಾಗೆ ಸಾಗುತ್ತಿರ್ತೀವಿ ಅಲ್ಲ. ನಾವು ದೇವರಿಗೋಸ್ಕರ ಬೆಳಿಬೇಕು. ಹಾಗಾದ್ರೆ ಏನ್ ಮಾಡ್ಬೇಕು? ನಾವು ದೇವರ ಮಕ್ಕಳಾಗಿ ನನ್ನವರು ಒಬ್ರು ಇದ್ದಾರೆ, ಯೇಸು ಸ್ವಾಮಿ ಆತನ ನಡೆಸ್ತಾರೆ. ನಿನ್ನ ಅಪ್ಪ ಅಮ್ಮ ನಿನ್ನ ನೋಡಿಲ್ಲ, ನಿನ್ನ ಪರಿಸ್ಥಿತಿ ಕೆಟ್ಟದಾಗಿದ್ದಾಗ, ನಿನ್ನ ಬಂಧುಗಳು ನಿನ್ನ ನೋಡಿಲ್ಲ ಕೆಟ್ಟದಾಗಿದ್ದಾಗ, ನಿನ್ನ ಸ್ನೇಹಿತರು ನಿನ್ನ ಬಿಟ್ಟು ಹೋದ್ರು, ನಿನ್ನ ಹತ್ರ ಏನಿಲ್ಲದ ಪಕ್ಷದಲ್ಲಿ ದೇವರು ಯಾವತ್ತೂ ಬಿಡೋದಿಲ್ಲ. ಆಮೇನ್. ಆತ ನಿನ್ ಜೊತೆ ಇರ್ಲಿಕ್ಕೆ ಬಂದವನು ನಿನ್ ಜೊತೆಯಲ್ಲೇ ಇರ್ತಾನೆ. ಎಲ್ರು ಕೂಡ ಯೋಸೇಫನನ್ನ ಕೈ ಬಿಟ್ರು, ದೇವ್ರ ಕೈ ಬಿಟ್ಟಿಲ್ಲ. ಆ ಟೈಮಲ್ಲಿ ಯೋಸೇಫನ ಜೊತೆನೆ ದೇವರಿದ್ದಾರೆ. ಎಷ್ಟು ಗ್ರೇಟ್ ರೀ. ಮೋಶೆಯನ್ನು ಕೂಡ ದೇವ್ರ ಕೈ ಬಿಟ್ಟಿಲ್ಲ. ಚಿಕ್ಕ ವಯಸ್ಸಿಂದ ಗ್ರೇಟ್ ಲೀಡರ್ ಆಗೋವರೆಗೂ ದೇವ್ರ ಕೈ ಬಿಟ್ಟಿಲ್ಲ. ದೇವ್ರು ಹಾಗೆ ನಡೆಸ್ಕೊಂತ ಬರುವಂತದ್ದು ಸಂಗತಿ ನಾವು ನೋಡ್ತಾ ಇದೀವಿ ನೋಡಿ. ದಾವೀದನು ದೇವ್ರ ಕೈ ಬಿಟ್ಟಿಲ್ಲ. ಮನೆಯವರು ಜ್ಞಾಪಕ ಮಾಡ್ಕೊಳ್ಳೋದ ಪಕ್ಷ ದೇವ್ರ ಜ್ಞಾಪಕ ಮಾಡ್ಕೊಂಡು ನಡೆಸಿದ್ರು. ಯಾಕೆ? ಅವ್ರ ಜೊತೆ ಇರುವಂತ ದೇವರೊಬ್ರು ಇದ್ರು. ಇವತ್ತು ನಮ್ ಲೈಫ್ ಹಾಗೆ. ಲೋಕದಲ್ಲಿ ಯಾರಿದ್ದಾರೆ ಬಿಡು, ಯಾರಿದ್ದಾರೆ ಬಿಡು. ಬಹಳ ಜನ ಸಭೆಗಳ ಆತ್ಮಿಕರಾಗಿ ಈ ರೀತಿ ಮಾತಾಡ್ತಿರ್ತೀವಿ ನಾವು. Very bad, so sorry to tell you.
ನನಗೆ ಯಾರಿದ್ದಾರೆ ಬಿಡು, ನನ್ನವ್ರು ಯಾರಿದ್ದಾರೆ ಬಿಡು, ನನಗಾಗಿ ಯಾರಿದ್ದಾರೆ ಬಿಡು ಅಂತೇಳಿ ಅಲ್ಲ. ಆಲ್ವೇಸ್ ನಮ್ಮ ಆಲೋಚನೆಗಳು ಮನುಷ್ಯರ ಮೇಲೆ. ನನಗೆ ಯಾರಿದ್ದಾರೆ, ನನ್ನವ್ರು ಯಾರಿದ್ದಾರೆ, ಮನೆಯಲ್ಲಿ ಬೇರೆ ಇಲ್ಲ, ಮನೆಯಲ್ಲಿ ಮಾತಾಡೋರಿಲ್ಲ, ಮನೆಯಲ್ಲಿ ಸಪೋರ್ಟ್ ಮಾಡೋರಿಲ್ಲ. ಎಲ್ಲ ಕುಟುಂಬಗಳಲ್ಲಿ ಕೂಡ ಒಂದೊಂದು ಪ್ರಾಬ್ಲಮ್ ಇರ್ತದೆ. ಆದ್ರೆ ನಾನು ಅವರು ಒಂದಲ್ಲ. ಯಾಕಂದ್ರೆ ನಾವುಗಳು ಈಗ ಇದ್ದಂತ ನಾವುಗಳು ಭಕ್ತಿಯಲ್ಲಿದ್ದವರು, ದೇವರು ನಮ್ಮ ಜೊತೆ ಇದ್ದಾರೆ. ಅರ್ಥ ಆಯ್ತಾ? ಹಾಗಾದ್ರೆ ನನಗೆ ಎಲ್ಲ ಇದ್ದಂಗೆ ಆತ ನಮ್ಮ ಜೊತೆ ಇದ್ದಾರೆ. ನನ್ನವರು ಅನ್ನುವಂತ ಒಬ್ಬ ದೇವ್ರು ಇದಾರಲ್ಲ, ಆತನು ಸಪೋರ್ಟ್ ಮಾಡ್ತಾನೆ. ಮಗಳೇ, ಯಾರಿಲ್ಲ ಅಂದ್ರೆ ನಾನಿದ್ದೀನಿ ಜೊತೆಗೆ, ನೀನು ಗೋ ಹ್ಯಾಡ್, ಮುಂದೆ ಹೋಗು, ಏನ್ ಕಾರ್ಯ ಮಾಡ್ಕೊಡೋದು ಕೈ ಹಾಕು, ಸಫಲ ಮಾಡ್ತೇನೆ ಅಂತ ಬೈಬಲ್ ಹೇಳ್ತದೆ. ನೀನ್ ಕೈ ಹಾಕಿದ್ರೆ ಕೆಲಸ ಅದು ಸಫಲ ಮಾಡ್ತಾನೆ ದೇವರು. ಏಮೇನ್. ಚಿಕ್ಕ ಕೆಲಸ ಆದ್ರೂ ಸಫಲ ಮಾಡ್ತಾರೆ, ದೊಡ್ಡ ಕೆಲಸ ಆದ್ರೂ ಸಫಲ ಮಾಡ್ತಾನೆ ದೇವರು. ಒಂದು ಸಾರಿ ಯೋಚನೆ ಮಾಡಿದ್ರೆ ಅದು ಖಂಡಿತವಾಗ್ಲೂ ನೆರವೇರ್ತದೆ. ಸೊ ನೋಡಿ, ನಿಮ್ಮ ಹತ್ರ ಏನು ಉಳಿದಿದೆ ಅಂತ ದೇವರು ಕೇಳ್ತಾರೆ. 5,000 ಜನಗಳ ಹತ್ರ ಆತನು ನಿಮ್ಮ ಹತ್ರ ಏನಿದೆ ಅಂತ ಕೇಳ್ತಾರೆ. ನಿಮ್ಮಲ್ಲಿ ಆವಾಗ 5 ರೊಟ್ಟಿ 2 ಮೀನು, ಆ ಇದ್ದದ್ದನ್ನ ಸ್ಥಿತಿಯನ್ನು ದೇವರು ಆಗ ಬ್ಲೆಸ್ಸಿಂಗ್ ಮಾಡಿ 5,000 ಗಂಡು ಮಕ್ಕಳಂತೆ, ಇನ್ನು ಹೆಣ್ಮಕ್ಳಿದ್ದಾರೆ, ಮಕ್ಕಳಿದ್ದಾರೆ, ಚಿಕ್ಕ ಮಕ್ಕಳಿದ್ದಾರೆ, ಎಲ್ಲರೂ ಕೂಡ ಸಫಿಶಿಯಂಟ್ ಆಗಿ ಇನ್ನೂ ಉಳಿತಂತೆ. ಗಮನಿಸಿ. ಅಂದ್ರೆ ದೇವರು ನಮ್ಮಲ್ಲಿ ಇರುವಂತ ಲೈಫ್ನ, ನಮ್ಮಲ್ಲಿ ಇರುವಂತ ಪರಿಸ್ಥಿತಿಯನ್ನ ಹಾಗೆ ದೇವರು ಕೊಟ್ಬಿಡ್ಬೇಕು. ಆತ ನಮ್ಮವನಲ್ವಾ, ಅದನ್ನ ಮಲ್ಟಿಪ್ಲೈ ಮಾಡೋದು ದೇವರ ಕೆಲಸ. ಆತನ ಆಶೀರ್ವಾದ ಮಾಡ್ತಾನೆ. ಕೊರಗು ಬೇಡ, ನನ್ನ ಮನೆಗೆ ಆಶೀರ್ವಾದ ಬಂದಿಲ್ಲ ಅಂತ ಇನ್ ಮೇಲೆ ಪ್ರೇಯರ್ ಮಾಡುವ ನಾನು ನೀನು, ನನ್ನ ಮನೆಗೆ ಆಶೀರ್ವಾದ ಬರ್ತದೆ. ಯಾಕಂದ್ರೆ ಯೇಸು ಸ್ವಾಮಿ ನನ್ನವನು. ನನ್ನ ಮಕ್ಕಳ ಒಂದು ಭವಿಷ್ಯತ್ತು ಖಂಡಿತವಾಗಿ ರೂಪಿಸಿ ದೇವರು ಬಲಪಡಿಸ್ತಾರೆ. ಕಾರಣ ಯೇಸು ಸ್ವಾಮಿ ನನ್ನವನು. ನನ್ನ ಮನೆ ಪರಿಸ್ಥಿತಿ ದೇವರು ಬದಲಾವಣೆ ಮಾಡಿ ಘನವಾದ ಸ್ಥಾನಮಾನದಲ್ಲಿ ನಿಲ್ಲಿಸ್ತಾರೆ ಅಂತ ನಂಬರಿ. ಕಾರಣ ಆ ಯೇಸು ಸ್ವಾಮಿ ನನ್ನವನು. ನನ್ನ ಗಂಡನಿಗಿರುವಂತಹ ಕ್ಷೀಣವಾದ ಪರಿಸ್ಥಿತಿ ನೀಗಿಸಿ ಶ್ರೇಷ್ಠವಾದ ಪರಿಸ್ಥಿತಿ ಬರ್ತದ ನಂಬರಿ. ಕಾರಣ ಯೇಸು ಸ್ವಾಮಿ ನಮ್ಮವನು. ನಮ್ಮ ಹೆಂಡತಿಗಿರುವಂತ ಒಂದು ಪರಿಸ್ಥಿತಿ ಅದು ಯಾವುದೇ ವಿಚಾರವಾಗಿ ಆ ಪ್ರಾಬ್ಲಮ್ ಆಗಿದೆಯೋ ನಾವು ನಂಬೋಣ, ಅದು ಖಂಡಿತವಾಗಿ ನೀಗಿಸಲ್ಪ ಒಳ್ಳೆ ಸ್ಥಾನಮಾನ ಸಿಗ್ತದೆ. ಕಾರಣ ನಾವು ನಂಬಿದಂತ ಯೇಸು ನಮ್ಮವನು, ಅದನ್ನು ಸಹಾಯ ಮಾಡ್ತಾನೆ. ನಮ್ಮವರು ಯಾರು ಅನ್ನುವಂತ ಒಂದು ಪ್ರಶ್ನೆಗೆ ಇವತ್ತು ನಾವು ಖಂಡಿತ ಉತ್ತರ ಹೇಳ್ಕೊಳ್ಬೇಕಾಗಿದೆ. ಈ ಲೋಕದ ಜನಗಳು ಯಾವತ್ತಾದ್ರೂ ಒಂದಿನ ಕೇಳ್ಬೋದು, ನಿನ್ನಲ್ಲಿ ನಿನ್ನ ಮನೆಯವರು ಯಾರಿದ್ದಾರೆ, ನಿನ್ನ ಸಪೋರ್ಟ್ ಯಾರಿದ್ದಾರೆ, ನಿನ್ನ ಅಪ್ಪ ಯಾರಿದ್ದಾರೆ, ನಿನ್ನ ಅಮ್ಮ ಯಾರಿದ್ದಾರೆ, ನಿನ್ನ ಸಂಬಂಧಿಕರು ಯಾರಿದ್ದಾರೆ, ಸ್ನೇಹಿತರು ಯಾರಿದ್ದಾರೆ ಅಂತ ಇವೆಲ್ಲ ಪ್ರಶ್ನೆಗಳು ಕೇಳುವಂಥದ್ದೇ ಈ ಲೋಕದಲ್ಲಿ ಇದ್ದೇ ಇರ್ತದೆ. ಆದ್ರೆ ಭಕ್ತಿವಂತರಾಗಿ ನಾವು ಒಂದು ಖಂಡಿತ ಹೇಳ್ಬೇಕು, ನನ್ನ ಜೊತೆ ಯಾವತ್ತೂ ಕೂಡ ನನ್ನವನಾಗಿ ದೇವರಿದ್ದಾರೆ. ಆಮೆನ್. ಈ ಲೋಕದಲ್ಲಿ ತಂದೆ ತಾಯಿ ಬಂಧು ಬಳಗ ಆಪ್ತರು ಮಿತ್ರರು ಎಲ್ಲರೂ ಕೂಡ ನಮ್ಮನ್ನು ಅಗಲುವಂತ ಸಮಯ. ಆದ್ರೆ ಸ್ವಾಮಿ ನಮ್ಮನ್ನು ಪರಲೋಕದಲ್ಲಿ ಕರ್ಕೊಂಡು ಹೋಗುತ್ತಾನೆ. ಯಾಕಂದ್ರೆ ಆತ ನಮ್ಮ ಜೊತೆಯಲ್ಲೇ ಇರ್ತಾನೆ. He wants to be with us everlasting to everlasting. ಆತ ನಮ್ಮ ಜೊತೆ ಇರ್ತಾನೆ, ಶಾಶ್ವತವಾಗಿ ಜೊತೆ ಇರ್ಬೇಕಂತ ಬಯಸ್ತಾನೆ. ಸೊ ನನ್ನವರು ಯಾರು? ಯೇಸು ಸ್ವಾಮಿ ರೀ. ನನ್ನವರು ಯಾರು? ಯೇಸು ಸ್ವಾಮಿ ರೀ. ಇವತ್ತು ಆ ಯೇಸು ಸ್ವಾಮಿ ನೋಡ್ತಾ ಇದ್ದಾನೆ. ಆತನಾಗ ಒಳಗಾಗೊಂಡ್ರೆ ನಾವು, ಆತನ ಮಾತು ಒಳಗಾಗಣ್ರಿ ನಾವು. ನನ್ನವರು ಯಾರು ಅನ್ನುವಂತ ಒಂದು ಪ್ರಶ್ನೆಗೆ ದೇವರು ಉತ್ತರ ಕೊಡ್ತಾರೆ. ಆತನು ಯಾವತ್ತು ನೋಡ್ತಿರ್ತಾನೆ, ಮಗನೇ ಮಗಳೇ ಕುಗ್ಬೇಡ, ನಿನ್ ಜೊತೆ ಇದ್ದೀನಿ, ಧೈರ್ಯ ಪಡಿಸ್ತೀನಿ ಅಂತಕ್ಕಂಥದ್ದು. ನಮ್ಮ ಲೈಫ್ ದೇವ್ರಿಗೆ ಒಪ್ಪಿಗೆ ಆಗ್ಲಿ. ನಿಮಗೋಸ್ಕರ ನಾವು ಪ್ರೇಯರ್ ಮಾಡ್ತೇವೆ. ನೀವೆಲ್ಲೇ ಇದ್ರು ಕೂಡ ಕರ್ತನ ಸಹಾಯ ಮಾಡ್ತಾರೆ. ಹಾಗೆ ಸಭೆಯಲ್ಲಿರುವಂಥವ್ರು ಕೂಡ ನಾವು ನಿಮಗೋಸ್ಕರ ಪ್ರೇಯರ್ ಮಾಡ್ತೇವೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ದೇವರು ನಿಮ್ಮನ್ನು ನಡೆಸಲಿ. ಆಮೇನ್.
ಪರಿಶುದ್ಧನಾದ ದೇವರೇ ಸ್ತೋತ್ರ. ಕರ್ತನೆ, ಇವತ್ತು ವಾಕ್ಯ ಕೇಳಿದ್ವು ನಮ್ಮವರು ಯಾರು ಅಂತ. ನಾವು ಭಕ್ತಿಯಲ್ಲಿ ಭಯದಲ್ಲಿರಬೇಕು, ಸಹಾಯ ಮಾಡು, ಬಲಪಡಿಸು. ವಾಕ್ಯ ವಾಗ್ದಾನಗಳು ನಿಂತ್ಕೋಬೇಕು, ನಡೆಸಿಕೊಡು. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.